ಹಾಯ್, ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? ನಾನು ಬಿಂದು ನಿರಂಜನ್. ಇದು ಬಂದ್ಬಿಟ್ಟು ಸಂಕ್ರಾಂತಿ ಹಬ್ಬದ ಫುಲ್ ಡೇ ವ್ಲಾಗ್ ಆಗಿರುತ್ತೆ. ಒನ್ ಮಂತಿಂದ ಯಾವುದೇ ಥರದ ವೀಡಿಯೋಸ್ ಅಪ್ಲೋಡ್ ಮಾಡಿಲ್ಲ ಅಂತ ನನಗೆ ಗೊತ್ತು. ಯಾಕೆ ಅಂತ ಅಂದರೆ ನನಗೆ ಮೈಗ್ರೇನ್ ಇಶ್ಯೂ ಇದ್ದಿದ್ದ ಕಾರಣ ನನಗೆ ವೀಡಿಯೋ ಮಾಡ್ಕೊಳ್ಳೋದಾಗಿರಬಹುದು ಅಥವಾ ಎಡಿಟ್ ಮಾಡೋದಾಗಿರಬಹುದು ಆಗೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾನು ಸ್ವಲ್ಪ ಟೈಮ್ ತೊಗೊಂಡೆ. ಬಟ್ ಇನ್ಮೇಲೆ ಹಾಗೆ ಮಾಡೋದಿಲ್ಲ, ರೆಗ್ಯುಲರಾಗಿ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ ಕೂಡ. ಸಂಕ್ರಾಂತಿ ಹಬ್ಬನ ನಾವು ಆ್ಯಕ್ಚುಲಿ ಸ್ವಲ್ಪ ಸಿಂಪಲ್ಲಾಗೇ, ನಾವು ಯಾವಾಗಲೂ ಅಷ್ಟೇ ಸಿಂಪಲ್ಲಾಗಿ ಸೆಲೆಬ್ರೇಟ್ ಮಾಡೋದು. ಸೊ ಅದೇ ರೀತಿ ಈ ಸರಿನೂ ಅಷ್ಟೇ ಸಿಂಪಲ್ಲಾಗೆ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಆದರೆ ನಾನು ಮಾರ್ನಿಂಗ್ ಫೈವ್ ತರ್ಟಿಗೆಲ್ಲ ಎದ್ದೇಳಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಸೊ ಅದೇ ಪ್ಲ್ಯಾನಿನ ಪ್ರಕಾರವಾಗಿ ನಾನು ಫೈವ್ ತರ್ಟಿಗೆ ಎದ್ಬಿಟ್ಟು ಔಟ್ಸೈಡೆಲ್ಲ ರಂಗೋಲಿಗಳನ್ನೆಲ್ಲ ಹಾಕಿಬಿಟ್ಟು ಮತ್ತು ಮನೆಗೆಲ್ಲ ವಸ್ತುಗಳಿಗೆಲ್ಲ ರಂಗೋಲಿ ಹಾಕಿಬಿಟ್ಟು ಹಬ್ಬ ಹಬ್ಬನ ನಾನೊಂದು ಸೆವೆನ್ ಓ ಕ್ಲಾಕಿಂದ ಸ್ಟಾರ್ಟ್ ಮಾಡಿದೆ. ಬಟ್ ಏನು ನಾನು ಇಷ್ಟೆಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ಳೋಷ್ಟ್ರೊಳಗಡೆ ನಮ್ಮ ಸೂರ್ಯ ದೇವರು ಅಲ್ಲಿ ನಮ್ಮನೆ ಹೊಸ್ಲು ದಾಟಿ ಒಳಗಡೆ ಪ್ರವೇಶ ಮಾಡ್ತಾಯಿದ್ರು ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ನಾವು ಸಂಕ್ರಾಂತಿ ಹಬ್ಬದ ವಿಶೇಷತೆ ಏನು, ಸಂಕ್ರಾಂತಿ ಹಬ್ಬನ ನಾವು ಯಾಕೆ ಸೆಲೆಬ್ರೇಟ್ ಮಾಡ್ತೀವಿ ಅನ್ನೋ ಕಾರಣ ಯಾರಿಗೆಲ್ಲ ಗೊತ್ತಿದೆ ಅವರೆಲ್ಲ ಕಾಮೆಂಟ್ ಮಾಡಿ. ನಾನು ಅದನ್ನು ಹೇಳಲಿಕ್ಕೆ ಟ್ರೈ ಮಾಡ್ತೀನಿ ಯಾಕೆ ಅಂಥೇಳಿ. ಸಂಕ್ರಾಂತಿ ಅಥವಾ ಮಕರ ಸಂಕ್ರಾಂತಿಯನ್ನು ಒಬ್ರೊಬ್ರು ಒಂದೊಂದು ಹೆಸರಿಂದ ಕರೀತಾರೆ. ಒಬ್ ಒಬ್ಬೊಬ್ಬರು ಸುಗ್ಗಿ ಹಬ್ಬ ಅಂತ ಕರೀತಾರೆ, ಅದರಲ್ಲಿ ಇನ್ನೂ ಕೆಲವು ಜನ ವಿಜಯ ಹಬ್ಬ ಅಂತಾರೆ, ಬೆಳಕಿನ ಹಬ್ಬ ಅಂತಾರೆ, ಸುಗ್ಗಿ ಹಬ್ಬ ಅಂತಾರೆ, ಈ ಥರ ಹೆಸರುಗಳಿಂದ ಕರೀತಾರೆ. ಏನಂತ ಅಂದರೆ ಈ ದಿನ ಸೂರ್ಯ ಧನುರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಪಡಿತಾರೆ ಅಂತಲೇ ಹೇಳ್ತಾರೆ. ಇದು ಉತ್ತರಾಯಣದ ಆರಂಭ ಅಂತಲೂ ಹೇಳ್ತಾರೆ. ಅದ್ರ ಜೊತೆಗೆ ಕತ್ತಲೆ ಮೇಲೆ ಒಂದು ಬೆಳಕಿನ ವಿಜಯ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ಅಂದರೆ ಈ ಚಳಿಗಾಲದಲ್ಲಿ ಹೇಗಿರುತ್ತೆ ಅಂತ ಅಂದರೆ ಯೂಶಲಿ ಡೇಗಿಂತ ನೈಟು ಹೆಚ್ಚು, ಅಂದರೆ ಬೇಗ ಕತ್ತಲು ಬ ಆಗುವಂಥದ್ದು ಮತ್ತು ಲೇಟಾಗಿ ಬೆಳಕು ಆಗುವಂಥದ್ದು, ಅಂದರೆ ಬೆಳಗ್ಗೆ ಆಗೋದು. ಈ ಹಬ್ಬದ ನಂತರ ಬೆಳಕು ಜಾಸ್ತಿ ಇರುತ್ತೆ, ಕತ್ತಲು ಕಡಿಮೆ ಇರುತ್ತೆ ಅಂತಲೇ ಹೇಳ್ಬೋದು. ಮಕರ ಸಂಕ್ರಾಂತಿನ ನಮ್ಮ ಇಂಡಿಯಾ ಆಲ್ ಓವರ್ ಇಂಡಿಯಾದಲ್ಲೇ ಸೆಲೆಬ್ರೇಟ್ ಮಾಡ್ತಾರೆ. ಮತ್ತು ಇನ್ನು ಹಳ್ಳಿ ಕಡೆಗಳಿಗೆ ಹಳ್ಳಿ ಕಡೆಗಳಿಗೆ ಹೋದರೆ ಅಲ್ಲಿ ಹಸುಗಳಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿಬಿಟ್ಟು ಬೆಂಕಿಲಿ ಹಾರಿಸ್ತಾರೆ. ಹಾಗೆ ಹಾರಿಸೋದ್ರಿಂದ ಹಸುಗಳಿಗೆ ದೃಷ್ಟಿ ಆಗಿರ್ಬೋದು ಅಥವಾ ಅದರಲ್ಲಿ ಮೈಯಲ್ಲಿ ಏನಾದರೂ ಹುಳಗಳಿದ್ರೆ ಅಲ್ಲಿ ಸತ್ತು ಹೋಗುತ್ತೆ ಅನ್ನೋ ಕಾರಣ ಅದ್ರದ್ದಷ್ಟೇ. ಮತ್ತು ಈ ಹಬ್ಬದಲ್ಲಿ ಎಳ್ಳು ಬೆಲ್ಲ ಕೂಡ ನಾವು ಬೀರ್ತೀವಿ. ಸೊ ಎಳ್ಳು ಅಂತಂದರೆ ಶನಿದೇವನ ಸಂಕೇತವಾಗಿರುತ್ತೆ, ಬೆಲ್ಲ ಅಂತ ಅಂದರೆ ಸೂರ್ಯದೇವನ ಸಂಕೇತವಾಗಿರುತ್ತೆ. ಸೊ ಎರಡನ್ನೂ ಕೊಟ್ಬಿಟ್ಟು ಒಳ್ಳೆ ಒಳ್ಳೆ ಮಾತಾಡಿ, ನೀವು ಅಂದ್ಕೊಂಡಿರುವಂಥ ಆಸೆಗಳೆಲ್ಲ ಈಡೇರಲಿ, ನಿಮ್ಮ ಜೀವನ ಸುಖಕರವಾಗಿರಲಿ ಅಂತ ಹೇಳ್ಬಿಟ್ಟು ಒಬ್ರೊಬ್ರು ಒಂದೊಂದು ಥರ ಆಶಿಸ್ತಾರೆ. ಇದಿಷ್ಟು ನನಗೆ ಸಂಕ್ರಾಂತಿ ಹಬ್ಬದ ಬಗ್ಗೆ ಗೊತ್ತಿರುವಂತಹ ಮಾಹಿತಿ. ನಿಮಗೆ ಇದ್ರಕ್ಕೂ ಹೆಚ್ಚಾಗಿ ಇನ್ನೂ ನಿಮಗೆ ಏನಾದರೂ ಗೊತ್ತಿದೆ ಅಂತ ಅನ್ನೋದಾದರೆ ನನಗೆ ಕಮೆಂಟ್ ಮಾಡಿ ಹೇಳಿ, ನಾನು ಅದ್ರ ಮೂಲಕವಾಗಿ ತಿಳ್ಕೊಳ್ಳೋ ಒಂದು ಪ್ರಯತ್ನ ಪಡ್ತೀನಿ. ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ನಾನಿಲ್ಲಿ ಎಳ್ಳು ಬೆಲ್ಲ ಮಾಡ್ಕೋತಾ ಇದ್ದೀನಿ. ಆ್ಯಕ್ಚುಲಿ ಎಳ್ಳು ಬೆಲ್ಲಕ್ಕೆ ನಾನು ಹಿಂದಿನ ದಿನವೇ ಕೊಬ್ಬರಿ ಮತ್ತು ಬೆಲ್ಲ ಎಲ್ಲ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಆ ದಿನವೇ ನಾನು ಆ್ಯಕ್ಚುಲಿ ಬೇರೆದೆಲ್ಲ ಅಂದರೆ ಶೆ ಇದು ಕಡಲೆ ಎಲ್ಲ ಹುರ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೋಬೇಕಾಗಿತ್ತು. ಆ ಟೈಮಲ್ಲಿ ಯಾರೋ ಗೆಸ್ಟ್ ಬಂದರು, ಸೊ ಹಾಗಾಗಿ ಅದನ್ನು ಮಾಡೋಕ್ಕಾಗಲಿಲ್ಲ. ಸೊ ಹಂಗಾಗಿ ಬೆಳಗ್ಗೆ ಎದ್ದು ಮಾಡ್ಕೋತಾ ಇದ್ದೀನಿ. ಸೊ ಎದ್ದು ಎಲ್ಲ ಎಳ್ಳು ಎಲ್ಲ ಹುರ್ಕೊಂಡು ಅದ್ರ ಜೊತೆಗೆ ಹುರ್ಗಡ್ಲೆ, ಕಡಲೆ ಬೀಜ ಎಲ್ಲದನ್ನು ಹುರ್ಕೊ ಹುರ್ಕೊಂಡ್ಬಿಟ್ಟು ಇಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಅದಾದಮೇಲೆ ಒಂದು ಕಡೆ ಇಲ್ಲಿ ನಾನು ಶೇಂಗಾ ಮತ್ತು ಅವರೆಕಾಯಿ ಮತ್ತು ಗೆಣಸು ಅದನ್ನೆಲ್ಲದನ್ನು ಇಲ್ಲಿ ಬೇಯಿಸಿ ಬೇಯಿಸಿ ಎತ್ತಿಟ್ಕೋತಾ ಇದ್ದೀನಿ. ಸೊ ನಾನಿಲ್ಲಿ ಈ ಕಡೆ ಬ್ಯುಸಿ ಇದ್ದರೆ ನನ್ನ ಮಗ ನಾನು ರಂಗೋಲಿ ಹಾಕಿರೋದು ಚಿಕ್ಕದಾಗಿ ಹಾಕ್ಬಿಟ್ಟಿದ್ದೀನಿ, ನೀನು ಇನ್ನೂ ಕಬ್ಬೆಲ್ಲ ಬಿಡಿಸಿಲ್ಲ ಅಂತ ಹೇಳ್ಬಿಟ್ಟು ಈಗ ಅವನದು ಸೆಷನ್ ನಡೀತಾ ಇದೆ, ಅಂದರೆ ಅವನು ರಂಗೋಲಿ ಹಾಕ್ತಾ ಇದ್ದಾನೆ. ಸೊ ಸೈಡಲ್ಲೆಲ್ಲ ಎರಡು ಕಬ್ಬುಗಳನ್ನ ಬಿಡಿಸ್ಬಿಟ್ಟು ತೋರಣ ಥರ ರಂಗೋಲಿ ಅವನು ಅವನು ಬಿಡಿಸ್ತಾ ಇದ್ದ. ಅದ್ರ ಜೊತೆಗೆ ಅವ್ನ ಫ್ರೆಂಡ್ಸು ಕೂಡ ಬಂದು ಜಾಯ್ನ್ ಆದರು. ಸೊ ಅವರೆಲ್ಲರೂ ಸೇರಿಕೊಂಡು ನನ್ನ ಕೆಲಸನ ಇನ್ನೂ ಚೆನ್ನಾಗಿ, ಅಂದರೆ ಮೀನ್ಸ್ ನಾನು ಬಿಡಿಸಿರೋಂಥ ರಂಗೋಲಿನ ಇನ್ನೂ ಚೆನ್ನಾಗಿ ಬಿಡಿಸಿ ಬಿಡಿಸೋ ಪ್ರಯತ್ನ ಕೂಡ ಪಟ್ಟಿದ್ರು. ಅದರಲ್ಲಿ ಸಕ್ಸಸ್ ಕೂಡ ಆದರು. ಮಕ್ಕಳು ಏನು ಮಾಡಿದ್ರು ಚೆನ್ನಾಗಿ ಅಲ್ವಾ. ಸೊ ಅವರೇನೋ ಒಂದು ಮಾ ಪ್ರಯತ್ನ ಪಟ್ಟರು. ಅಂದರೆ ಅವನಿಗೆ ಸ್ವಲ್ಪ ಡ್ರಾಯಿಂಗಲ್ಲಿ ಕ್ರೇಜ್ ಇರೋ ಕಾರಣ ಅವ್ನು ಸ್ವಲ್ಪ ಅಂಥದ್ದನ್ನೆಲ್ಲ ಮಾಡ್ಕೋದು ಮಾಡ್ತಾನೆ. ಅಷ್ಟರಲ್ಲಿ ಪೂಜೆಗೆ ಕೂಡ ಎಲ್ಲ ರೆಡಿ ಆಗ್ತಾ ಇದೆ. ಇಲ್ಲಿ ಪೂಜೆಗೆ ಎಲ್ಲ ರೆಡಿ ಮಾಡೋಕ್ಕೆ ನಾನು ಸ್ವಲ್ಪ ಅವರಿಗೆ ಹೆಲ್ಪ್ ಮಾಡಿಬಿಟ್ಟು ಆದಮೇಲೆ ಬಂದ್ಬಿಟ್ಟು ಇಲ್ಲಿ ಪೊಂಗಲ್ ಆ್ಯಕ್ಚುಲಿ ತುಂಬ ಏನು ನಾನು ಮೆನು ಏನೂ ಮಾಡ್ತಾ ಮಾಡ್ತಾ ಇರಲಿಲ್ಲ. ಯಾಕೆ ಅಂತಂದರೆ ನಾವು ಇರೋದು ಇದ್ದಿದ್ದು ಮೂರು ಜನ. ಸೊ ಮೂರು ಜನಕ್ಕೆ ಸುಮ್ಮನೆ ಅಷ್ಟೊಂದೆಲ್ಲ ತಲೆ ಕೆಡಿಸ್ಕೊಂಡು ಬೇಡ ಮಾಡೋದು ಅಂತ ಹೇಳ್ಬಿಟ್ಟು ಸಿಂಪಲ್ಲಾಗಿ ಖಾರ ಪೊಂಗಲು, ಸ್ವೀಟ್ ಪೊಂಗಲು, ಅದ್ರ ಜೊತೆಗೆ ಗೆಣಸು, ಬೇಯಿಸಿದಂಥ ಅವರೆಕಾಳು ಮತ್ತು ಅವರೆಕಾಯಿ ಸಾರಿ ಅವರೆಕಾಯಿ, ಅದ್ರ ಜೊತೆಗೆ ಕಡಲೆ, ಇದನ್ನೆಲ್ಲ ಅದನ್ನು ಬೇಯಿಸಿಟ್ಕೊಂಡಿದ್ದೀನಿ. ಸೊ ಇಲ್ಲಿ ಪೊಂಗಲ್ಲು ಒಂದು ಸ್ವೀಟ್ ಪೊಂಗಲ್ ರೆಡಿ ಆಯಿತು. ಅದ್ರ ಜೊತೆಗೆ ಖಾರ ಪೊಂಗಲ್ ಕೂಡ ರೆಡಿ ಮಾಡಿಕೊಂಡೆ. ಆ್ಯಕ್ಚುಲಿ ನಮ್ಮ ನಮ್ಮ ಜೊತೆಗೆ ಅಣ್ಣ ಅದಕ್ಕೆ ಕೂಡ ಬರಬೇಕಾಗಿತ್ತು. ಅವ್ರಿಗೆ ಸ್ವಲ್ಪ ಅಣ್ಣಂಗೆ ಸ್ವಲ್ಪ ರಜೆಗೆ ಸಿಗಲಿಲ್ಲ. ಅವನಿಗೆ ಸ್ವಲ್ಪ ಅಂದರೆ ಅವನಿಗೆ ಏನಾಯಿತು, ಹಿಂದಿನ ದಿನ ರಜೆ ಕೊಟ್ಟಿದ್ದರು. ಸೊ ಹಾಗಾಗಿ ಅವನಿಗೆ ಫಿಫ್ಟೀನ್ತ್ ಅವನಿಗೆ ರಜೆ ಇರಲಿಲ್ಲ. ಸೊ ಹಾಗಾಗಿ ಅವ್ರು ಕೂಡ ಬರಲಿಲ್ಲ. ಸೊ ಇರೋದು ನಾವು ಮೂರು ಜನಕ್ಕೆ, ಮತ್ತು ಅಷ್ಟೆಲ್ಲ ಮಾಡೋ ಬೇಡ ಅಂತ ಹೇಳ್ಬಿಟ್ಟು ನಾವು ಸಿಂಪಲ್ಲಾಗಿ ಮೆನುನ ಫಿಕ್ಸ್ ಮಾಡ್ಕೊಂಡ್ವಿ.
ಯೋಗಿನ ದೇವನ್ಮಲಿತತಾ ಸಂಶ್ರವಣ ಮಾತ್ರೇಣ ಮೃತ್ಯು ದಾರಿದ್ರ್ಯನಾಶಂ ಸರ್ವ ಸೌಭಾಗ್ಯಂ ಸರ್ವಕಾಮ ಫಲಪ್ರದಾಯಮಂ. ಓಂ.
ಹಬ್ಬ ಮಾಡಲಿಕ್ಕೆ ನಮ್ಮ ಮೂರು ಜನದ್ದು ಕಾಂಟ್ರಿಬ್ಯೂಷನ್ ಇದೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ನಮ್ಮ ಮೂರು ಜನದಲ್ಲಿ ಯಾರೊಬ್ಬರು ಇಲ್ಲ ಅಂತ ಅಂದರೂ ಕೂಡ ನಮಗೆ ಮಾಡಲಿಕ್ಕೆ ಇಂಟ್ರೆಸ್ಟ್ ಇರೋದಿಲ್ಲ. ಸೊ ಹೇಗೆ ಅಂತ ಅಂದರೆ ಅಚ್ಚು ಅವನ ಕೈಲಾಗಿದ್ದು ಚಿಕ್ಕ ಪುಟ್ಟ ಹೆಲ್ಪ್ಗಳನ್ನು ಅವ್ನು ಮಾಡ್ದ, ಮತ್ತು ನಮ್ಮನೆಯವರು ಬಂದುಬಿಟ್ಟು ಪೂಜೆ ಎಲ್ಲ ಮಾಡ್ಕೊಂಡು ಮಾಡಿಕೊಟ್ರು ಅವರು. ನಾನು ಆ ಪೂಜೆಗೆ ರೆಡಿ ಮಾಡ್ಕೊಳ್ಳೋದಾಗಿರ್ಬಹುದು ಅಥವಾ ಪ್ರಸಾದ ರೆಡಿ ಮಾಡ್ಕೊಳ್ಳೋದಾಗಿರ್ಬೋದು, ಅದು ನನ್ನ ಜವಾಬ್ದಾರಿ ಆಗಿತ್ತು.
ಹ್ಞೂ
ಅಚ್ಚು ತಗೋ, ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು.
Thanks, ನೀನು ಕೂಡ.
Thank you.
ಕೆಳಗೆ ಒಂಚೂರು ಕೆಳಗೆ ಮಾಡಿ.
ಪೂಜೆ ಎಲ್ಲ ಮುಗಿಸ್ಕೊಂಡು ನಾವಿಲ್ಲಿ ಹಾಗೆ ಶಿವನ ದೇವಸ್ಥಾನಕ್ಕೆ ಕೂಡ ಹೋಗಿ ಬಂದ್ವಿ. ಹೋಗಿ ಪ್ರಸಾದ ಕೂಡ ತಗೊಂಡು ಬಂದ್ವಿ. ಎಷ್ಟೊಂದು ಜನ ಈ ಹಬ್ಬದಲ್ಲಿ ಗವಿ ಗಂಗಾಧರೇಶ್ವರ ದೇವಸ್ಥಾನ ಕೂಡ ಹೋಗಿ ಬರ್ತಾರೆ. ಯಾಕೆ ಅಂತ ಅಂದರೆ ಅಲ್ಲಿ ಏನು ಒಂದು ಸೂರ್ಯನ ಕಿರಣಗಳು ಶಿವನ ಮೇಲೆ ಬೀಳುತ್ತೆ. ಸೊ ಹಾಗಾಗಿ ಅದನ್ನ ನೋಡ್ಲಿಕ್ಕೋಸ್ಕರ ತುಂಬ ಜನಗಳು ಅಲ್ಲಿಗೆ ಹೋಗ್ತಾರೆ.
ನೋಡ್
ಅಂದರೆ ಸೂರ್ಯ ದಕ್ಷಿಣ ದಿಕ್ಕಿನಿಂದ ಉತ್ತರ ದಿಕ್ಕಿಗೆ ಪಥ ಸಂಚಲನ ಅಂದರೆ ಚಲನೆ ಆಗುತ್ತೆ ಅಲ್ವಾ, ಸೂರ್ಯನ ಕಿರಣಗಳು ಶಿವನ ಮೇಲೆ ಬೀಳತ್ತೆ.
ಸೂರ್ಯ
ಸೊ ಹಾಗಾಗಿ ಅದನ್ನು ನೋಡಲಿಕ್ಕೋಸ್ಕರ ತುಂಬ ಜನಗಳು ಗವಿಗಂಗಾಧರೇಶ್ವರ ದೇವಸ್ಥಾನಕ್ಕೆ ಹೋಗೋದು ಕೂಡ ಇದೆ. ನಾವು ಅಲ್ಲಿಗೆ ಹೋಗ್ಲಿಕ್ಕೆ ಆಗಲ್ಲ ಅನ್ನೋ ಕಾರಣಕ್ಕೋಸ್ಕರ ಇಲ್ಲೇ ಮನೆ ಹತ್ರ ಇರುವಂಥ ಶಿವ ದೇವಸ್ಥಾನ ಶಿವನ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಸೊ ಮುಗಿಸ್ಕೊಂಡು ಹೋಗಿ ಬಂದು ಅಲ್ಲಿನ ಪ್ರಸಾದ ಎಲ್ಲ ತೊಗೊಂಡು ಮನೆಗೆ ಬಂದುಬಿಟ್ಟು ಏನು ನಾನು ಮಾಡಿದ್ನಲ್ವ ಪೊಂಗಲ್ಲು ಅದನ್ನೆಲ್ಲ ಎಲ್ಲರೂ ಕೂತ್ಕೊಂಡು ಇಲ್ಲಿ ಊಟ ಮಾಡ್ತಾ ಇದ್ದೀವಿ.
ಅಚ್ಚು, ಹೇಗಿದೆ ಖಾರ ಆ್ಯಂಡ್ ಸ್ವೀಟ್ ಪೊಂಗಲ್?
ಸೂಪರ್.
ಸೂಪರಾ, ಚೆನ್ನಾಗಿದೆ. ಎಲೆಲಿರೋದಷ್ಟು ಖಾಲಿ ಆಗ್ಬೇಕು ಇವಾಗಾಗಿದ್ರೆ, ಓಕೆನಾ ಹನಿ?
ಮೇಲೆ ಕುತ್ಕೊಂಡು ಶೇಂಗಾ ತಿಂತೀರ ಕಳ್ಳ? ನೈಂಟಿ ನೈನ್ ಆಯ್ತಾ ಗಿಲ್ಲಿಗೆ ವೋಟ್ ಮಾಡಿ. ಓಯ್ ಕಳ್ಳರು.
Plate.
ಹಬ್ಬ ಆಯಿತು. ಹಬ್ಬ ಆದಮೇಲೆ ಒಂದು ರೌಂಡ್ ನಿದ್ದೆ ಊಟ ಆಯಿತು. ಊಟ ಆದಮೇಲೆ ಒಂದು ರೌಂಡ್ ನಿದ್ದೆ ಆಯಿತು. ಇವಾಗ ಸಂಜೆ ಆಯ್ತಲ್ವಾ, ಸೊ ನಾನು ಕಾಫಿ ಹಾಕ್ತಾ ಇದ್ದೀನಿ, ಬನ್ನಿ. ಟೀ ಅವ್ರಿಗೆ, ಕಾಫಿ ಅವನಿಗೆ ಹಾಲು.
ನನಗೆ, ಯೇ.
ಏ
ಹನಿ ಕಾಫಿ
Strong coffee.
ತಗೊಳ್ಳಿ. ನಾನು ನಿಮ್ಮ ಜೊತೆ ಇದ್ದರೆ ಅದೇ ಸ್ಟ್ರಾಂಗ್ ಕಾಫಿ. ಎಂಜಾಯ್.
ಸೊ ಹಬ್ಬ ಎಲ್ಲ ಬೆಳಗ್ಗೆನೆ ಮುಗಿಸ್ಕೊಂಡು ಒಂದು ರೌಂಡ್ ನಿದ್ದೆ ಮಾಡಿ ಅದ್ರ ಜೊತೆಗೆ ಕಾಫಿ ಕುಡಿದು ಈಗ ದೀಪ ಹಚ್ಬಿಟ್ಟು ಅದಾದಮೇಲೆ ಒಂದು ನನ್ನ ಮಗನ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಹೇಳ್ಬಿಟ್ಟು ಅವ್ನಿಗೆ ಸ್ವಲ್ಪ ಹೋಮ್ವರ್ಕ್ ಎಲ್ಲ ಮಾಡಿಸ್ಬೇಕಾಗಿತ್ತು. ಈಗ ಸಡನ್ನಾಗಿ ಹೋಮ್ವರ್ಕ್ ಮಾಡಿ ಮಾಡೋಕ್ಕೆ ಬಾ ಅಂತ ಅಂದರೆ ಬರೋದಿಲ್ಲ ಆಬ್ವಿಯಸ್ಲಿ, ಅವನಿಗೆ ಸ್ವಲ್ಪ ಟೈಮ್ ಕೊಡಬೇಕಲ್ವಾ. ಸೊ ಅವನು ಕೂಡ ಅವ್ನ ಫ್ರೆಂಡ್ಸ್ ಜೊತೆ ಎಲ್ಲ ಆಟಾಡ್ಕೊಂಡು ಬಂದಿದ್ದು ಕೂಡ ಆಗಿತ್ತು. ಸೊ ಹಾಗಾಗಿ ಈಗ ಸ್ವಲ್ಪ ಕಬ್ಬೆ, ಸೊ ಹಬ್ಬಕ್ಕೆ ನಾನು ಕೂಡ ಕಪ್ ತೊಗೊಂಡು ಬಂದಿದ್ದೆ. ಸೊ ಅದನ್ನೆಲ್ಲ ನೈವೇದ್ಯಕ್ಕೆಲ್ಲ ಇಟ್ಟಿದ್ದಾಯಿತು. ಸೊ ಅದನ್ನು ತಿನ್ನೋ ಟೈಮ್ ಇವಾಗ. ಸೊ ಹಾಗಾಗಿ ಇಬ್ಬರು ಸೇರಿಕೊಂಡು ಕಪ್ ತಿಂತಾ ಇದ್ದೀವಿ. ಮತ್ತು ನಮ್ಮನೆಯವರು ಅಷ್ಟರೊಳಗೇನೋ ಅವರಿಗೆ ಆಫೀಸ್ ಕಾಲ್ ಬಂತು ಅಂತ ಹೇಳ್ಬಿಟ್ಟು ಅವರು ಹೋಗ್ಬಿಟ್ರು. ಸೊ ಇಲ್ಲಿ ನಾನು ನನ್ನ ಮಗ ಮಾತ್ರ ಎಂಜಾಯ್ ಮಾಡ್ತಾ ಇದ್ದೀವಿ.
ಕಪ್ಪು ಕಪ್ಪು ಕಬ್ಬು ಬರುತ್ತಲ್ಲ, ಅದು ತೊಗೊಂಡು ಬಂದಿದ್ದು, ತುಂಬ ಚೆನ್ನಾಗಿತ್ತು. ಬಟ್ ಅವನಿಗೆ ಏನು ಅಂತಂದರೆ ಅವನಿಗೆ ಸ್ವಲ್ಪ ಮುಂದ್ಗಡೆ ಹಲ್ಲು ಬಿದ್ದೋಗಿದೆ ಅಲ್ವಾ, ಅವನಿಗೆ ಸಿಪ್ಪೆನ ತಗೊಳಕ್ಕೆ ಕಿತ್ಕೊಳಕ್ಕೆ ಬರಲ್ಲ, ಕೀಳಕ್ಕೆ ಬರಲ್ಲ. ಸೊ ಹಾಗಾಗಿ ಅದನ್ನು ನಾನೇ ಕಿತ್ಕೊಡ್ತಾ ಅದನ್ನು ಮುರಿದು ಮುರಿದು ಅವನಿಗೆ ನಾನು ಕೊಡ್ತಾ ಇಬ್ಬರು ಕೂಡ ಕಬ್ಬನ್ನ ಎಂಜಾಯ್ ಮಾಡ್ಕೊಂಡು ತಿಂದ್ವಿ ಅಂತಲೇ ಹೇಳ ಹೇಳ್ಬೋದು. ಬೆಳಗ್ಗೆ ತಿಂಡಿ ತಿಂದಿದ್ದು ಲೇಟ್ ಆದ ಕಾರಣ ಮಧ್ಯಾಹ್ನ ಕೂಡ ನಾವು ಊಟ ಮಾಡಲಿಲ್ಲ. ಸೊ ಹಾಗಾಗಿ ಪೊಂಗಲಷ್ಟು ರಾತ್ರಿಗೆ ಅದು ಉಳ್ಕೊಂಡಿತ್ತು. ಅದ್ರ ಜೊತೆಗೆ ಇಲ್ಲಿ ಬಜ್ಜಿ ಮಾಡ್ಕೊಂಡ್ಬಿಟ್ಟು ನಾವು ಮಧ್ಯ ರಾತ್ರಿಗೆ ಊಟ ಮಾಡ್ಕೊಂಡ್ವಿ. ಸೊ ಇಷ್ಟ ಆಗಿತ್ತು ಸಂಕ್ರಾಂತಿ ಹಬ್ಬದ ವ್ಲಾಗ್. ಯಾರ್ಯಾರಿಗೆಲ್ಲ ಇಷ್ಟ ಆಯಿತು ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. So thank you everyone.